ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಅವರಿಂದ ಸಾಹಿತ್ಯ ಪರಿಷತ್ನ ಕಡೆಗಣನೆ. ಕನ್ನಡ ಭಾಷೆಗೆ ಪೂರಕವಾದ ಯಾವುದೇ ಕಾರ್ಯಕ್ರಮ ರೂಪಿಸದೆ ಕಾಲಹರಣ ಎಂದು ಗಂಭೀರ ಆರೋಪ ಮಾಡಿದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ ಎನ್ ಲೋಕೇಶ್ ರವರು. ಕಳೆದೋಗಿರುವ ಗತ ವೈಭವವನ್ನ ಮರುಕಳಿಸುವ ಸಲುವಾಗಿ ನವೋದಯ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಕಣದಲ್ಲಿರುವ ತಮ್ಮನ್ನ ಬೆಂಬಲಿಸುವಂತೆ ಮನವಿ ಮಾಡಿದ ಕೆಂಪೇಗೌಡ ವೇದಿಕೆಯ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ. ಗಿಡ ನೆಡುವುದಲ್ಲದೆ ಮರವಾಗಿ ಬೆಳೆಸುವುದು ಬಹಳ ಮುಖ್ಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಅವರು ಹಿರಿಸಾವೆ ಗ್ರಾಮ ಪಂಚಾಯಿತಿಯ ನರೇಗಾದಡಿ ಹಮ್ಮಿಕೊಂಡಿದ್ದ ರಸ್ತೆ ಬದಿ ಗಿಡ ನೆಡುವ ಕಾರ್ಯಕ್ಕೆ ಚಾಲನೆ ನೀಡಿ ಹೇಳಿಕೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕಕ್ಕೆ ತಾಲೂಕಿನಿಂದ ನೂತನವಾಗಿ ಆಯ್ಕೆಯಾಗಿರುವ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಸೇರಿ ನೂತನ ಪದಾಧಿಕಾರಿಗಳಿಗೆ ನೊಣವಿನಕೆರೆ ಕಾಡುಸಿದ್ದೇಶ್ವರ ಸ್ವಾಮಿಗಳಿಂದ ಅಭಿನಂದನೆ. ವಾರ್ತೆಗಳ ವಿವರ. ಕನ್ನಡ ಸಾಹಿತ್ಯ ಪರಿಷತ್ತನ್ನು ಜನಸಾಮಾನ್ಯರ ಪರಿಷತ್ತನ್ನಾಗಿ ಮಾಡುವಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ವಿಫಲರಾಗಿದ್ದಾರೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಹಾಡೇನಹಳ್ಳಿ ಲೋಕೇಶ್ ಅವರು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂರ ಒಂಬತ್ತು ವರ್ಷಗಳ ಭವ್ಯ ಇತಿಹಾಸವಿರುವ ಕನ್ನಡ ಸಾಹಿತ್ಯ ಪರಿಷತ್ ಜನಸಾಮಾನ್ಯರ ಪರಿಷತ್ತಾಗಿ ರೂಪುಗೊಳ್ಳಬೇಕು. ಆಗ ಮಾತ್ರ ಸಾಹಿತ್ಯ ಪರಿಷತ್ತನ್ನ ಸ್ಥಾಪಿಸಿದ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಉದ್ದೇಶ ಈಡೇರುತ್ತದೆ. ಈ ನಿಟ್ಟಿನಲ್ಲಿ ನೀವು ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಜನಸಾಮಾನ್ಯರ ಪರಿಷತ್ತನ್ನಾಗಿ ಮಾಡುತ್ತೀರೆಂದು ಕನ್ನಡಿಗರು ನಿಮ್ಮ ಮೇಲೆ ದೊಡ್ಡ ಮಟ್ಟದ ನಿರೀಕ್ಷೆಯನ್ನ ಹೊಂದಿದ್ದೆವು. ಆದರೆ ತಾವುಗಳು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಮತ್ತು ಸಮಸ್ತ ಕನ್ನಡಿಗರನ್ನ ನಿರ್ಲಕ್ಷಿಸಿ ಮೂರು ವರ್ಷದ ಅವಧಿಯಲ್ಲಿ ಕೇವಲ ಒಂದೇ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ನಡೆಸಿ ಇನ್ನುಳಿದಂತೆ ಯಾವುದೇ ಕನ್ನಡಪರ ಕಾರ್ಯಕ್ರಮಗಳನ್ನ ಮಾಡಿಲ್ಲ. ನಿಮ್ಮ ಮೇಲೆ ಇಟ್ಟಿದ್ದ ನಿರೀಕ್ಷೆ ಹುಸಿಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ನಡೆಸುವ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡದೆ ಹಾಗೂ ಆಯ್ಕೆಯಾಗಿರುವ ಪದಾಧಿಕಾರಿಗಳಿಗೆ ಕನಿಷ್ಠ ಪಕ್ಷ ಗುರುತಿನ ಚೀಟಿಯನ್ನ ನೀಡದ ನೀವು ಕನ್ನಡ ಸಾಹಿತ್ಯ ಪರಿಷತ್ ವಿಚಾರದಲ್ಲಿ ತಾತ್ಸಾರ ತೋರುತ್ತಿರುವುದು ಹಾಗೂ ಎಲ್ಲೋ ಒಂದು ಕಡೆ ಮೌನವಾಗಿ ಕನ್ನಡ ಸಾಹಿತ್ಯ ಪರಿಷತ್ ನಡೆಸುವ ಕಾರ್ಯಕ್ರಮಗಳಿಗೆ ಯಾವುದೇ ಅನುದಾನ ನೀಡದೆ ಪದಾಧಿಕಾರಿಗಳನ್ನ ಸಂಪರ್ಕಕ್ಕೆ ತೆಗೆದುಕೊಳ್ಳದೆ ನಮ್ಮಗಳಿಗೆ ಮಾರ್ಗದರ್ಶನ ಮಾಡದೆ ಉಳಿದಿರುವುದು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಕಡೆಗಣಿಸುತ್ತಿರುವಂತೆ ಕಾಣುತ್ತಿದೆ ಎಂದರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉದ್ದೇಶ, ಇವತ್ತು ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಸಾಹಿತ್ಯ ಪರಿಷತ್ತನ್ನಾಗಿ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಇವತ್ತಿನ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಜೋಶಿ ಸಾಹೇಬ್ರವರು ಒಂದು ಆಡಳಿತವನ್ನು ಹಿಡಿದು ಸಾಹಿತ್ಯ ಪರಿಷತ್ತನ್ನು ನಡೆಸ್ತಾ ಇದ್ದಾರೆ. ಅವರು ರಾಜ್ಯದ ದೂರದರ್ಶನದ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದಂಥವರು, ರಾಜ್ಯ ಮಟ್ಟದ ಅಧಿಕಾರಿಯಾಗಿದ್ದಂಥವರು. ಅವರ ಮೇಲೆ ತುಂಬ ವಿಶ್ವಾಸವನ್ನು ಇಟ್ಟು ಇಡೀ ರಾಜ್ಯಾದ್ಯಂತ ಬುದ್ಧಿಜೀವಿಗಳು, ಸಾಹಿತಿಗಳು ನಾವೆಲ್ಲರೂ ಸೇರಿ ಹೆಚ್ಚು ಮತಗಳನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಿದಂಥವರು. ಅವರು ಇದೇ ತಾಲೂಕಿನ ಅಳಿಯಂದಿರು ಕೂಡ. ಅವರನ್ನು ನಾವು ಹೆಮ್ಮೆಯಿಂದ ಸ್ವೀಕಾರ ಮಾಡಿ ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ದು, ಈಗಲೂ ಕೂಡ ಇಟ್ಕೊಂಡಿದ್ದೀವಿ. ಅವರು ಬರುವ ಬಂದಿರತಕ್ಕಂಥ ದಿನಮಾನಗಳಲ್ಲಿ ಕೆಲವೊಂದು ಆ ನ್ಯೂನತೆಗಳು ನಮಗೆ ಕಂಡು ಬಂದಾಗಿ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನಾವು ಕೂಡ ಇದನ್ನು ನೋಡಿದಾಗ ಇದನ್ನ ಅವರಿಗೆ ಒಂದು ಲೆಟರ್ ಹಾಕೋದ್ರ ಮೂಲಕ ಒಂದು ಪತ್ರವನ್ನು ಕೂಡ ಅವರು ತಲುಪಿಸ್ತಾ ಇದ್ದೀವಿ, ಜಿಲ್ಲಾಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ಮತ್ತು ನಮ್ಮ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ, ಜಿಲ್ಲಾಧ್ಯಕ್ಷರು ಸೇರಿದಾಗೆ. ಇದರ ಉದ್ದೇಶ ಏನಂದ್ರೆ, ರಾಜ್ಯಾಧ್ಯಕ್ಷರು ಇತ್ತೀಚೆಗೆ ಹಾವೇರಿಯಲ್ಲಿ ಕನ್ನಡ ಸಾಹಿತ್ಯ ಸಭೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದರು. ಆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಮಗೆ ಸದಸ್ಯರು ನಾವೇನು ಹೋಗ್ತೀವಿ, ಜಿಲ್ಲೆಯಿಂದ ಒಂದಷ್ಟು ಜನರಿಗೆ ಸದಸ್ಯ ಅಲ್ಲಿ ಸದಸ್ಯರು ಅಂತ ಹೇಳಿ ವಿಶೇಷ ಆಹ್ವಾನಿತರು ಅಂತ ಕೊಡ್ತಾರೆ. ಅವರಿಗೆ ಅಲ್ಲಿ ಟಿ ಎ ಡಿ ಎ ಭತ್ಯೆಯನ್ನು ಕೊಡಬೇಕು, ಪ್ರಯಾಣ ಭತ್ಯೆ ಮತ್ತು ಅಲ್ಲಿ ಭತ್ಯೆಯನ್ನು ಕೊಡಬೇಕು. ಇವತ್ತವರೆಗೂ ಕೂಡ ಅವರು ಆಧುನಿಕತೆಯಿಂದ ಕಂಪ್ಯೂಟರೈಸ್ ಮಾಡಿ ಎಲ್ಲರಿಗೆ ಅಕೌಂಟ್ ಮೂಲಕ ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ದು ಅದು ಅಲ್ಲಿಗೆ ಉಳಿತು. ನಾವು ಸಮ್ಮೇಳನ ಭಾಗವಹಿಸಿ ಆಗಲೇ ಬಹುಶಃ ಒಂದೂವರೆ ಎರಡು ವರ್ಷಕ್ಕೆ ಬಂತು. ಇವತ್ತಿಗೂ ಕೂಡ ನಮ್ಮ ಭತ್ಯೆ ಹಣ ಬಂದಿಲ್ಲ ಯಾವುದೇ ತಾಲೂಕು ಅಧ್ಯಕ್ಷರುಗಳಿಗೆ. ಇದು ವಿಷಾದನೀಯ, ಬೇಸರದ ಸಂಗತಿ. ಇದರ ಜೊತೆಗೆ ಹೊಸ ಸದಸ್ಯರಿಗೆ ಗುರುತಿನ ಚೀಟಿ ನೀಡಬೇಕಾಯ್ತು ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ. ಇವತ್ತವರೆಗೂ ಗುರುತಿನ ಚೀಟಿಯನ್ನ ನಮಗೆ ನೀಡಿಲ್ಲ. ಮತ್ತು ತಾಲೂಕು ಘಟಕಗಳಿಗೆ ಹಿಂದೆ ಹತ್ತು ಸಾವಿರ ಹಣವನ್ನ ವಾರ್ಷಿಕ ವೆಚ್ಚ ಅನುದಾನವಾಗಿ ಕೊಡ್ತಾ ಇದ್ರು. ಇಪ್ಪತ್ತೈದು ಸಾವಿರಕ್ಕೆ ಏರಿಸಿದ್ರು. ಆ ಇಪ್ಪತ್ತೈದು ಸಾವಿರ ಮೂರು ವರ್ಷ ಕಳೆದ್ರು ಕೂಡ ಇವತ್ತವರೆಗೂ ಬಂದಿಲ್ಲ. ಮತ್ತೆ ಪುಸ್ತಕಗಳನ್ನು ಮರು ಮುದ್ರಣ ಮಾಡಬೇಕಾಯಿತು ಕಸಾಪ ಪ್ರಕಟಣೆಗಾಗಿ, ಇವತ್ತವರೆಗೂ ಪ್ರಕಟಣೆಗಳನ್ನ ಮಾಡಿಲ್ಲ. ಮತ್ತು ಹೋಬಳಿ ಮತ್ತು ತಾಲೂಕು ಸಮ್ಮೇಳನಕ್ಕೆ ರಾಜ್ಯಾಧ್ಯಕ್ಷರನ್ನ ನಾವು ಒಂದು ಹೋಬಳಿ ಘಟಕದ
ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ದಯಾನಂದ ಶೆಟ್ಟಿಹಳ್ಳಿ ಮಾತನಾಡಿ, ತಾಲೂಕು ಘಟಕದಿಂದ ಐದುನೂರ ಅರವತ್ತು ಸದಸ್ಯರನ್ನ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರನ್ನಾಗಿ ನೋಂದಾವಣಿ ಮಾಡಿದ್ದು, ಅವರಿಗೆ ಗುರುತಿನ ಚೀಟಿ ಸೇರಿದಂತೆ ತಾಲೂಕು ಘಟಕದ ಅಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ನೀಡಿರುವುದಿಲ್ಲ. ಹಾವೇರಿಯಲ್ಲಿ ಜರುಗಿದ ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ವಿಶೇಷ ಆಹ್ವಾನಿತರು ಮತ್ತು ಆಹ್ವಾನಿತರಿಗೆ ದಿನಭತ್ಯೆ, ಸಾರಿಗೆ ಭತ್ಯೆ ಹಾಗೂ ತಾಲೂಕು ಘಟಕದ ನಿರ್ವಹಣೆಗೆ ಅನುದಾನ ನೀಡಿರುವುದಿಲ್ಲ. ಜಿಲ್ಲೆ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳಿಗೆ ನಾಡು ನುಡಿಯ ಬಗ್ಗೆ ಮಾರ್ಗದರ್ಶನ ನೀಡದೆ ತಾತ್ಸಾರ ಮಾಡುತ್ತಿರುವುದು ಹಾಗೂ ಹೋಬಳಿ ತಾಲೂಕು ಸಮ್ಮೇಳನಗಳಿಗೆ ರಾಜ್ಯಾಧ್ಯಕ್ಷರು ಉತ್ಸುಕತೆ ತೋರದಿರುವುದು, ಪರಿಷತ್ತಿನಿಂದ ಪುಸ್ತಕಗಳ ಮರುಮುದ್ರಣವಾಗದಿರುವುದು ಸೇರಿ ಎಲ್ಲ ಸಮಸ್ಯೆಗಳ ಬಗ್ಗೆ ತಾವು ಉತ್ತರಿಸಬೇಕೆಂದು ಆಗ್ರಹಿಸಿದರು.
ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದ್ದು ನಮ್ಮ ಕನ್ನಡ ಸಂಸ್ಕೃತಿ ಮತ್ತು ಸಾಹಿತ್ಯ, ನೆಲ ಜಲ ಉಳಿಸ್ಲಿಕ್ಕಾಗಿ ಇದನ್ನು ಕಟ್ಟಿದ್ರು. ಈಗ ಪ್ರತಿ ವರ್ಷ ಹಣ ಜಾಸ್ತಿ ವ್ಯಯ ಆಗ್ತಾ ಇದೆ, ಆದರೆ ಅದು ಅಷ್ಟರ ಮಟ್ಟಿಗೆ ಸದ್ವಿನಿಯೋಗ ಆಗ್ತಾ ಇಲ್ಲ ಅನ್ನೋದು ಮನೋಭಾವನೆ. ನಾವು ಒಂದು ದೊಡ್ಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿ ಖರ್ಚನ್ನು ಮಾಡಿದರೆ ಅದು ಸಾರ್ಥಕತೆ ಹೊಂದೋದ್ರ ಜೊತೆಗೆ ಎಲ್ಲಿ ಗ್ರಾಮ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಸಾಹಿತ್ಯನ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ಜಾನಪದ ಉಳಿಸೋ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನ ಮಾಡಬೇಕು. ಇದರಿಂದ ಹೆಚ್ಚು ಕನ್ನಡ ಉಳ್ಸೋಕ್ಕೆ ಮತ್ತು ಸಂಸ್ಕೃತಿ ಉಳ್ಸೋಕ್ಕೆ ಕೆಲಸ ಆಗುತ್ತೆ. ನಮ್ಮ ಏನು ರಾಜ್ಯಾಧ್ಯಕ್ಷ ಇದ್ದಾರೆ ಇವರು, ಅವರ ನಮ್ಮ ಜಿಲ್ಲಾ ಪದಗ್ರಹಣದಲ್ಲಿ ನಾವು ಬಿಳಿ ಪಂಚೆ ಉಟ್ಕೊಂಡು ಬಂದು ನೋಡಿಬಿಟ್ರೆ ಅದರಿಂದ ಈಚೆಗೆ ಯಾವುದೇ ಜಿಲ್ಲಾ ಸಮ್ಮೇಳನಕ್ಕಾಗಲಿ, ತಾಲೂಕುಗಳಿಗಾಗಲಿ, ಹೋಬಳಿ ಸಮ್ಮೇಳನಕ್ಕಾಗಲಿ ಪ್ರೀತಿಯಿಂದ ಕರೆದ್ರು ಕೂಡ ಬಂದಿಲ್ಲ. ಅವರು ಬೆಂಗಳೂರಲ್ಲಿ ಹೈಟೆಕ್ ಕನ್ನಡ ಸ ತನ ಉಳಿಸೋದ್ರ ಬದಲು ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕನ್ನಡ ಉಳಿಸೋವಂಥ ಕೆಲಸನ ಮಾಡಬೇಕು. ಈಗಲೂ ಕಾಲ ಮಿಂಚಿಲ್ಲ. ದಯಮಾಡಿ ಈ ಥರದಲ್ಲಿ ಅವರು ಹೆಚ್ಚು ಒತ್ತು ಕೊಡಲಿಲ್ಲ ಅಂದರೆ ನನ್ನ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಮತ್ತು ಸಂಘಟಕರೇ ಅವ್ರ ವಿರುದ್ಧ.
ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕದ ಪದಾಧಿಕಾರಿಗಳು ಮಾತನಾಡಿ, ರಾಜ್ಯ ಸಮಿತಿಯ ಯಾವುದೇ ಅನುದಾನ ಇಲ್ಲದೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲಾಗಿರುತ್ತದೆ. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಡೆದ ಕಾರ್ಯಕ್ರಮಗಳಲ್ಲಿ ಅನುದಾನ ಹಾಗೂ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ನೀಡಿ ಹಾಗೂ ಕನ್ನಡ ನಾಡುನುಡಿ ಕಾರ್ಯಕ್ರಮಗಳಿಗೆ ಒತ್ತು ನೀಡಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡುವ ಮೂಲಕ ಉತ್ಸುಕತೆಯಿಂದ ಪರಿಷತ್ತನ್ನು ಬೆಳೆಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕದ ಕಾರ್ಯಾಧ್ಯಕ್ಷ ರಮೇಶ್ ಕುಂಬಾರಹಳ್ಳಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಹೋಬಳಿ ಘಟಕದ ಅಧ್ಯಕ್ಷ ದಯಾನಂದ್ ಶೆಟ್ಟಿಹಳ್ಳಿ, ಗೌರವ ಕಾರ್ಯದರ್ಶಿ ದಿಂಡಗೂರು ಗೋವಿಂದರಾಜ್, ಸಂಘಟನಾ ಕಾರ್ಯದರ್ಶಿ ಜಬೀವುಲ್ಲಾ ಬೇಗ್, ಮಹಿಳಾ ಪ್ರತಿನಿಧಿ ಯಶೋಧಾ ಜೈನ್ ಭಾಗವಹಿಸಿದ್ದರು.
ಪರಿಷತ್ನ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಎಲ್ಲರೂ ಸಹ ಸೇರಿ ನಾವು ಮತ ಹಾಕೋದ್ರ ಜೊತೆಗೆ ಅವರಿಗೂ ನಾವು ಮತ ಹಾಕ್ಸಿದ್ವಿ, ಜೋಶಿ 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 ಅಂತೇಳಿ. ಆದರೆ ಎಂಬತ್ತಾರನೇ ಅಖಿಲ ಸಾಹಿತ್ಯ ಕನ್ನಡ ಸಮ್ಮೇಳನ ನಡೆಯುವಾಗ ಅದ್ಧೂರಿಯಾಗಿ ನಡೀತು. ಅದರಂತೆಯೇ ಎಲ್ಲ ಕಡೆನೂ ಆಗತ್ತೆ, ಹೋಬಳಿ ಮತ್ತು ತಾಲೂಕು ಜಿಲ್ಲೆ ಕೇಂದ್ರಗಳಲ್ಲಿ ಆಗ್ತದೆ ಅಂತ ನಾವು ನಿರೀಕ್ಷೆಯಲ್ಲಿದ್ವಿ. ಇತ್ತೀಚಿನ ಬೆಳವಣಿಗೆ ಭಾರಿ ಕುಂಠಿತವಾಗಿದೆ, ಜನಸಾಮಾನ್ಯರಿಗೆ ಸಿಗ್ತೇ ಇಲ್ಲ. ಇದು ಕನ್ನಡ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಸಂಸ್ಥೆ ಆಗಿರೋದ್ರಿಂದ, ಸಂಘಟನೆ ಆಗಿರೋದ್ರಿಂದ ಖಾಸಗೀಕರಣ ಮಾಡಕ್ಕೆ ಹೊರಟವರು ನಾವಿರು ಎಲ್ಲರಂಗೆ ಅಂತ ನನಗೂ ಆತಂಕ ಕಾಡ್ತಾ ಇದೆ. ದಯಮಾಡಿ ರಾಜ್ಯಾಧ್ಯಕ್ಷರಲ್ಲಿ ಒಂದು ಮನವಿ ಏನಂದರೆ, ದಯಮಾಡಿ ಜನಸಾಮಾನ್ಯರಿಗೆ ಸಿಗುವಂತ ಆಗಬೇಕು. ಜನಸಾಮಾನ್ಯರ ಅಥವಾ ಓಲಿ ಪದಾಧಿಕಾರಿಗಳ ಕರೆಗಳನ್ನು ಅವರು ರಿಸೀವ್ ಮಾಡ್ಕೊಳ್ಳುವಂಥದ್ದು ಆಗಬೇಕು. ಯಾಕೆಂದರೆ ನಮ್ಮ ಕಷ್ಟಗಳನ್ನ ಅವ್ರಿಗೆ ಹೇಳ್ಕೋಬೇಕು, ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ತಾಲೂಕು ಮಟ್ಟದಲ್ಲಿ.
ಹಾಸನ ಜಿಲ್ಲೆ ಒಳಗೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಕಾರ್ಯಕ್ರಮಗಳನ್ನು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅಂತ ಲೋಕೇಶ್ ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಅವ್ರನ್ನ ಒಳಗೊಂಡಂತೆ ತಮ್ಮ ಸಲಹೆ ತಗೊಂಡು, ಪತ್ರಕರ್ತರ ಸಲಹೆ ತಗೊಂಡು ಕೆಲಸನ ಮಾಡಿದೀವಿ ಅಂತ ನಾವು ಅಲ್ಪನಾರು ನಾವು ತೃಪ್ತಿ ಪಟ್ಕೋಬೋದು. ಇದಕ್ಕೆ ಹಲವಾರು ರಾಜಕಾರಣಿಗಳು ಸಹಾಯ ಮಾಡಿರೋದು ಇಲ್ಲ ಅಂತ ಹೇಳಲ್ಲ, ಆದರೆ ಅದನ್ನು ಬದ್ಧತೆಯಿಂದ ಹೋರಾಟ ಮಾಡಿ ಲೋಕೇಶ್ ಅವ್ರ ನೇತೃತ್ವದಲ್ಲಿ ಮಾಡ್ತಾ ಇರೋದು ನಮಗಂತೂ ತುಂಬ ಖುಷಿಯಾಗಿದೆ. ಜೋಯಿಷ್ ಅವರು ಇವತ್ತು ನಾವೇನು ಈ ಒಂದು ಪತ್ರಕರ್ತ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಅದಕ್ಕೆ ದಯಮಾಡಿ ನಮ್ಮ ಕರ್ ನಮ್ಮ ತಾಲೂಕು ಅಂತಲ್ಲ, ಈ ರಾಜ್ಯಾದ್ಯಂತ ಇದು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಉತ್ತರ ಕೊಡ್ಬೇಕು ದಯಮಾಡಿ. ಯಾಕೆಂದ್ರೆ ಬುದ್ಧಿಜೀವಿಗಳಿದ್ದಾರೆ. ಈ ಕೊಟ್ಟಂತಹ ಕಾರ್ಯಕ್ರಮ, ಕೊಟ್ಟಂಥ ಅಧಿಕಾರನ ಸದುಪಯೋಗ ಪಡಿಸಬೇಕಾಯ್ತು ಅವ್ರ ಧರ್ಮ. ಗ್ರಾಮಾಂತರ ಪ್ರದೇಶದ ಸಾಹಿತ್ಯನ ಸೊಗಡನ್ನ ಎತ್ತಿಡಿಬೇಕಾದ ಧರ್ಮ. ಅವ್ರು ಯಾಕೆಂದರೆ ದೂರದರ್ಶನದಲ್ಲೂ ಸಹ ಕೆಲಸ ಮಾಡಿದ್ರು, ಸರ್ಕಾರದಲ್ಲಿ ಒಂದು ಭಾಗ ಅಧಿಕಾರಿಯಾಗಿ ಕೆಲಸ ಮಾಡಿದರು. ಅವರಷ್ಟು ದೊಡ್ಡವರು ಅಲ್ಲದೇ ಇದ್ರು, ತಿಳ್ಕೊಳ್ಳೋಷ್ಟು ಅಲ್ಲದೇ ಇದ್ರು ಇವತ್ತಿನ ಕಾಲಕ್ಕೆ ನಾವು ಮಾತಾಡಲೇಬೇಕಾಗಿದೆ. ಯಾಕೆಂದರೆ ಅವ್ರಿಗೆ ನಮ್ಮ ಅಡನ್ ಲೋಕೇಶ್ ಅವರು ಹೇಳಿದರು, ನಮ್ಮ ತಾಲೂಕಿನ ಅಳಿಯ ಅಂದರೆ ಈ ತಾ.
ನಾವು ಸರಿಸುಮಾರು ಒಂದು ಐನೂರ ಅರವತ್ತು ಜನ ಸದಸ್ಯತ್ವವನ್ನು ನಾವು ಮಾಡಿದ್ದೇವೆ. ಎಲ್ಲ ಜಾತಿ ಧರ್ಮವನ್ನು ಜೊತೆ ತಗೊಂಡು ಎಲ್ಲರದು ಅಜೀವ ಸದಸ್ಯತ್ವವನ್ನು ಮಾಡಿದರೂ ಸಹ ಇಲ್ಲಿ ತನಕ ಒಂದು ನೂರು ಕಾರ್ಡ್ ಬಿಟ್ಟರೆ ಮತ್ತೆ ಅಜೀವ ಸದಸ್ಯರು ಮಾಡಿರುವಂಥ ಕಾರ್ಡ್ಗಳು, I D ಕಾರ್ಡ್ಗಳು ಬಂದಿರುವುದಿಲ್ಲ. ಯಾಕೋ ನಮಗೂ ಭಾಳ ಬೇಸರ ಆಗ್ತಾ ಇದೆ. ತುಂಬ ಜನಕ್ಕೆ ನಾವು ಉತ್ತರ ಕೊಡೋಕ್ಕೆ ಭಾಳ ಕಷ್ಟ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಈ ರಾಜ್ಯಾಧ್ಯಕ್ಷರ ನಡೆ ನುಡಿ ಭಾಳ ನಿಧಾನವಾಗಿದೆ. ಸಾಹಿತ್ಯ ಪರಿಷತ್ ಬಗ್ಗೆ ಒಲವು ಕಾಣ್ತಾ ಇಲ್ಲ. ಈ ಹೋಬಳಿ ಮಟ್ಟದ ಸಮ್ಮೇಳನಗಳು ನಡೆದ್ರು ಅಲ್ಲೂ ಸಹ ಅವ್ರು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ದಯಮಾಡಿ ನಾವು ಈ ಒಂದು ಸಭೆಯ ಮುಖಾಂತರ ಅವ್ರನ್ನ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ದಯಮಾಡಿ.
ಬೇಕು ಅಂತ ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ನಮ್ಮ ಲೋಕೇಶ್ ಸರು ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿದ್ದಾರೆ. ಮತ್ತು ಅವರೊಟ್ಟಿಗೆ ನಾವು ಕೂಡ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಆದರೆ ನಮ್ಮ ರಾಜ್ಯದ ಜೋಶಿಯವರು, ಮಹೇಶ್ ಜೋಶಿಯವರು ಏನು ನಮ್ಮ ಸಾಹಿತ್ಯ ಪರಿಷತ್ತಿಗೆ ಕೊಡಬೇಕಾದಂಥ ಕೊಡುಗೆಯನ್ನು ಅವ್ರು ಕೊಟ್ಟಿಲ್ಲ. ಮಹಿಳೆಯರಿಗೆ ಸಿಗುವಂಥ ಸವಲತ್ತುಗಳು ಕೂಡ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಇವತ್ತು ಚ ಹಾಸನ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಹೆಚ್ಚಿನ ಕಲಾವಿದರು ನಮ್ಮ ಚನ್ನರಾಯಪಟ್ಟಣದಲ್ಲಿದ್ದಾರೆ. ಆ ಕಲಾವಿದರಿಗೆ ಸ್ಫೂರ್ತಿ ತುಂಬುವ ಕೆಲಸ ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ. ಆದರೆ ರಾಜ್ಯಾಧ್ಯಕ್ಷರ ಕೊಡುಗೆ ಏನೂ ಇಲ್ಲ ಅಂತ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಳ್ಬೇಕು ಜೋಶಿಯವರು. ಯಾಕೆಂದರೆ ಎಲ್ಲ ಕಡೆ ಹೋದಾಗ ನಮ್ಮ ಅಧ್ಯಕ್ಷರನ್ನ ಕೇಳ್ತಾರೆ.
ನವೋದಯ ವಿದ್ಯಾಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಆಗಸ್ಟ್ ಎಂಟರ ಭಾನುವಾರದಂದು ಚುನಾವಣೆ ನಡೆಯಲಿದ್ದು, ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ತಮ್ಮನ್ನ ಮತದಾರ ಬಂಧುಗಳು ಮತ ನೀಡಿ ಗೆಲ್ಲಿಸುವ ಮೂಲಕ ಸಂಸ್ಥೆಯ ಅಭಿವೃದ್ಧಿಗೆ ಸಹಕಾರ ನೀಡುವಂತೆ ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆನಂದ್ ಕಾಳಿನಹಳ್ಳಿ ಅವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೋದಯ ವಿದ್ಯಾಸಂಸ್ಥೆಯು ತಾಲೂಕು ಜಿಲ್ಲೆಯಲ್ಲಿಯೇ ಅತ್ಯುನ್ನತವಾದ ಕೀರ್ತಿಯನ್ನು ಹೊಂದಿದ ವಿದ್ಯಾಸಂಸ್ಥೆಯಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳಿಂದ ಶಿಕ್ಷಣ ಸಂಸ್ಥೆ ಸೊರಗಿದೆ. ಮತ್ತೆ ಗತಕಾಲದ ವೈಭವಕ್ಕೆ ಮರುಕಳಿಸಲು ತಾವು ನಿರ್ದೇಶಕರ ಸ್ಥಾನದ ಆಕಾಂಕ್ಷಿಯಾಗಿ ಕಣದಲ್ಲಿದ್ದೇನೆ. ಆಗಸ್ಟ್ ಎಂಟರಂದು ವಿದ್ಯಾಸಂಸ್ಥೆಯ ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದ್ದು, ಚುನಾವಣೆಯಲ್ಲಿ ನನ್ನನ್ನ ಸಂಸ್ಥೆಯ ಮಾನ್ಯ ಸದಸ್ಯರು ಮತ ನೀಡುವ ಮೂಲಕ ಪ್ರೋತ್ಸಾಹಿಸಬೇಕು. ನನ್ನ ಕ್ರಮ ಸಂಖ್ಯೆ ಐದರಲ್ಲಿನ ಪ್ರೆಷರ್ ಕುಕ್ಕರ್ ಚಿಹ್ನೆಯ ಗುರುತಾಗಿದೆ. ಒಬ್ಬ ಮತದಾರನಿಗೆ ಹದಿಮೂರು ಮತ ಚಲಾಯಿಸುವ ಅಧಿಕಾರವಿದ್ದು, ಆ ಪೈಕಿ ನನಗೆ ಒಂದು ಮತವನ್ನ ನೀಡುವಂತೆ ಸದಸ್ಯರಲ್ಲಿ ಮನವಿ ಮಾಡಿದರು. ಇನ್ನು ನಿರ್ದೇಶಕನಾಗಿ ತಾವು ಆಯ್ಕೆಯಾದ ನಂತರ ಶೈಕ್ಷಣಿಕ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡಿದ್ದು, ಆ ಪೈಕಿ ಪಿಯುಸಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಉಚಿತ ನೀಟ್, ಸಿಇಟಿ ಕೋಚಿಂಗ್, ಉತ್ತಮ ಸಂಪನ್ಮೂಲ ವ್ಯಕ್ತಿಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಮತ್ತು ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡಿರುವುದು ಸೇರಿ ಹಳೆಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಸಂಸ್ಥೆಗೆ ನಿಧಿ ಸಂಗ್ರಹಿಸಿ ಬ್ಯಾಂಕಿನಲ್ಲಿ ಹಣವನ್ನು ಠೇವಣಿ ಇಟ್ಟು ಸಂಸ್ಥೆಯ ಅಭಿವೃದ್ಧಿಗೆ ಬಳಸುವಂತಹ ಹತ್ತಾರು ಯೋಜನೆಗಳನ್ನು ಇಟ್ಟುಕೊಂಡಿರುವುದಾಗಿ ತಿಳಿಸಿದರು.
ನಮ್ಮ ನವೋದಯ ವಿದ್ಯಾಸಂಘದ ಶಿಕ್ಷಣ ದಿಗ್ಗಜರು ನರ್ಸಣ್ಣವರು, ಶ್ರೀನಿವಾಸ ಅಯ್ಯಂಗಾರ್ರವರು, ಅಂಕಂ ಸಂಜೀವ್ ಶೆಟ್ಟರು, ರಾಮರಾಯರ ಪಾದಾರವಿಂದಕ್ಕೆ ವಂದಿಸುತ್ತಾ ನವೋದಯ ವಿದ್ಯಾಸಂಘದ ನಿರ್ದೇಶಕರುಗಳ ಚುನಾವಣೆ ಇದೇ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ನಡೀತಾ ಇದೆ. ನನ್ನ ಗೌರವಾನ್ವಿತ ಎಲ್ಲ ನವೋದಯ ವಿದ್ಯಾಸಂಘದ ಮತದಾರ ಬಂಧುಗಳಲ್ಲಿ ವಿನಂತಿ, ನಾನು ನಿಮ್ಮ ಮನೆಯ ಮಗ ಕಾಳನಹಳ್ಳಿ ಆನಂದ್ ಅಂತ, ಆನಂದ್ ಕುಮಾರ್. ನನ್ನ ಗುರುತು ಕ್ರಮ ಸಂಖ್ಯೆ ಐದು, ನನ್ನ ಚಿಹ್ನೆ ಪ್ರೆಷರ್ ಕುಕ್ಕರ್. ಈ ಈ ಚಿ ಈ ಚಿಹ್ನೆಗೆ ಮತ ಚಲಾಯಿಸುವ ಮೂಲಕ ಅತ್ಯಧಿಕ ಮತಗಳಿಂದ ನನ್ನನ್ನು ಜಯಶೀಲನಾಗಿ ಮಾಡಿ ಮಾಡಿ ನಮ್ಮ ನವೋದಯ ವಿದ್ಯಾಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಮತ್ತು ನನ್ನ ಧ್ಯೇಯೋದ್ದೇಶಗಳು, ನಾನು ಈ ನವೋದಯ ವಿದ್ಯಾಸಂಘದಲ್ಲಿ ಚುನಾಯಿತನಾದರೆ ಫಲಿತಾಂಶವನ್ನು ಉತ್ತಮಪಡಿಸಲು ನಮಗೆ ಶಿಕ್ಷಕರೊಡನೆ ಸಹಕಾರ ಮತ್ತು ಬಾಂಧವ್ಯ ಇರಬೇಕು. ಅದನ್ನು ಉತ್ತಮಪಡಿಸೋಕ್ಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ದ್ವಿತೀಯ ಪಿ ಯು ಸಿಯಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ, ಇವತ್ತೆಲ್ಲ ನೀವೆಲ್ಲ ನೋಡಿರ್ಬೋದು, ಪ್ರೈವೇಟ್ ಖಾಸಗಿ ಶಾಲೆಗಳಲ್ಲಿ ಸಿ ಇ ಟಿ ನೀಟ್ಗೆಲ್ಲ ಏನು ಒಂದು ತಿಂಗಳಿಗೆ ಒಂದು ಒಂದು ಪ್ಯಾಕೇಜ್ ಮಾಡಿರ್ತಾರೆ. ಅದನ್ನು ನಾನೇನಾದ್ರು ಚುನಾಯಿತನಾಗಿ ನಿರ್ದೇಶಕನಾಗಿ ಬಂದರೆ ನಾನು ನೂರಕ್ಕೆ ನೂರು ಭಾಗ ನಾನು ಇದರಲ್ಲಿ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಸಿ ಇ ಟಿ ನೀಟ್ನ ಉಚಿತವಾಗಿ ತರಬೇತಿ ಕೊಡೋಕ್ಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಪ್ರಯತ್ನ ಪಡ್ತೀನಿ. ಸ್ಪರ್ಧಾ ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನುರಿತ ಶಿಕ್ಷಕರಿಂದ ಸಂಪನ್ಮೂಲ ವ್ಯಕ್ತಿಗಳಿಂದ ಉಚಿತ ತರಬೇತಿಯನ್ನು ನೂರಕ್ಕೆ ನೂರು ಭಾಗ ಕೊಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಳೆಯ ವಿದ್ಯಾರ್ಥಿಗಳು ನಮಗೀಗೇನಾಗುತ್ತೆ ಅಂದರೆ, ನಮ್ಮ ನವೋದಯ ವಿದ್ಯಾಸಂಘದಲ್ಲಿ, ನವೋದಯ ವಿದ್ಯಾಸಂಸ್ಥೆಯಲ್ಲಿ ಸ್ನೇಹಿತರೆ, ನಾನು ಆ ಶಾಲೆಯ ವಿದ್ಯಾರ್ಥಿ, ಹಳೆಯ ವಿದ್ಯಾರ್ಥಿ. ಮೊದಲು ಹೇಗಿತ್ತು ಅಂದರೆ, ಆ ನವೋದಯ ವಿದ್ಯಾಸಂಸ್ಥೆಗೆ ನಾವೇನಾದ್ರು ಒಂದು ಪಿ ಯು ಸಿಗೋ ಎಂಟನೇ ಕ್ಲಾಸ್ಗೆ ನಾವು ಸೇರಬೇಕು ಅಂದಿದ್ರೆ ರಾಜಕೀಯ ವ್ಯಕ್ತಿಗಳು ಮತ್ತು ಪ್ರತಿಷ್ಠ ಪ್ರತಿಷ್ಠಿತ ವ್ಯಕ್ತಿಗಳಿಂದ ನಾವು ರೆಕಮೆಂಡೇಶನ್ ಲೆಟರ್ ತಗೊಂಡೋಗ್ಬೇಕಾಗಿತ್ತು. ಆದರೆ ಈಗ ಬದಲಾವಣೆ ಆಗಿದೆ. ಈಗ ಅಲ್ಲಿ ಈ ಮನೆ ಮನೆಗೆ ಹೋಗಿ ಕರೆದ್ರೂ ಆ ನವೋದಯ ಸಂಸ್ಥೆಗೆ ವಿದ್ಯಾಸಮ ವಿದ್ಯಾಭ್ಯಾಸ ಮಾಡಕ್ಕೆ ಬರ್ತಾ ಇಲ್ಲ. ಆದ್ದರಿಂದ ಅಲ್ಲಿ ಶುಚಿತ್ವ ಮತ್ತು ನೀವೆಲ್ಲ ನೋಡಿದ್ದೀರ, ನಾನು ಯಾವುದೇ ಈಗ ಹಿಂದೆ ಇರೋ ಬಾಡಿನ ಯಾರನ್ನೂ ನಾನು ಎತ್ತಾಡ್ಸಕ್ಕೆ ನನಗೆ ಇಷ್ಟ ಇಲ್ಲ. ಈಗೇನಾಗಿದೆ, ಕಿಟ್ ಕಿಟಕಿ ಇದ್ರೆ ಬಾಗ್ಲಿಲ್ಲ, ಬಾಗ್ಲಿದ್ರೆ ಕಿಟಕಿ ಇಲ್ಲ, ಆ ಸೇಮ್ ಆಗೋಗಿದೆ ನಮ್ಮ ಸಂಸ್ಥೆ. ನಾನು ಆ ನಿರ್ದೇಶಕ ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡಿ ನಾನು ಅಲ್ಲಿ ಬರಬೇಕು ಅಂತ ನಾನು ಯಾಕೆ ಇಷ್ಟಪಡ್ತಾ ಇದ್ದೇನೆ ಅಂದರೆ, ನಮ್ಮ ಹಳೆ ವಿದ್ಯಾರ್ಥಿಗಳು ಮತ್ತು ಹಳೆ ವಿದ್ಯಾರ್ಥಿಗಳು ಭಾಳ ಒಂದು ಒಂದು ಮಟ್ಟಕ್ಕೆ ಹೋಗಿದ್ದಾರೆ. ಅಂದರೆ ಒಂದು ಒಂದು ಸಂಸ್ಥೆ ಕಟ್ಕೊಂಡು ಒಂದು ಇನ್ಫೋಸಿಸಲ್ಲಿ ಇರ್ಬೋದು, ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಡಾಕ್ಟ್ರುಗಳು ಎಲ್ಲ ಇದು ಇದರಲ್ಲಿ ಇದ್ದಾರೆ. ಆಮೇಲೆ.
ಗಿಡಗಳನ್ನ ನೆಡುವುದಕ್ಕಷ್ಟೇ ಪರಿಸರದ ಕಾಳಜಿಯನ್ನ ತೋರದೆ ನೆಟ್ಟ ಗಿಡಗಳನ್ನ ರಕ್ಷಣೆ ಮಾಡಿ ಮರಗಳಾಗಿ ಬೆಳೆಸುವುದು ಬಹಳ ಮುಖ್ಯ. ಇದು ನಿಜವಾಗಿಯೂ ಪರಿಸರಕ್ಕೆ ಕೊಟ್ಟ ದೊಡ್ಡ ಕೊಡುಗೆಯಾಗುತ್ತದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹಿರಿಸಾವೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೇಳಿದರು. ಸಾಮಾಜಿಕ ಅರಣ್ಯ ಇಲಾಖೆಯು ನರೇಗಾ ಯೋಜನೆಯಲ್ಲಿ ತಾಲೂಕಿನ ಹಿರೇಸಾವೆ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಏರ್ಪಡಿಸಿದ್ದ ರಸ್ತೆ ಬದಿಯಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರವರು ಚಾಲನೆ ನೀಡಿ ಮಾತನಾಡಿ, ಸಸಿ ನೆಟ್ಟ ನಂತರ ಸೂಕ್ತ ರಕ್ಷಣೆ ಮಾಡಿ ನೀರು ಹಾಕಬೇಕು. ವೃಕ್ಷಾಂದೋಲನಕ್ಕೆ ಮುಂದಾಗಿರುವ ಹಿರೇಸಾವೆ ಗ್ರಾಮ ಪಂಚಾಯಿತಿಯ ಕಾರ್ಯ ಶ್ಲಾಘನೀಯ. ಪಂಚಾಯಿತಿ ಅಧ್ಯಕ್ಷರಾದ ಬೋರಣ್ಣನವರ ಕಾಳಜಿ ಇದರಲ್ಲಿ ಹೆಚ್ಚಿನದಾಗಿದೆ ಎಂದ ಅವರು, ಹಿರೇಸಾವೆ ಶ್ರವಣಬೆಳಗೊಳ ಹೋಬಳಿಯ ಕೆರೆಗಳಿಗೆ ಮುಂದಿನ ವಾರದಲ್ಲಿ ಏತನೀರಾವರಿ ಮೂಲಕ ನೀರನ್ನು ಹರಿಸಲಾಗುವುದು. ಕಾಲುವೆ ಮೂಲಕ ಬೇಡಿಗನಹಳ್ಳಿ, ಜನಿವಾರ ಕೆರೆಗಳಿಗೆ ನೀರನ್ನು ತುಂಬಿಸಲಾಗುತ್ತದೆ. ಈ ಕೆರೆಗಳು ಭರ್ತಿಯಾದ ತಕ್ಷಣ ಏತನೀರಾವರಿ ಯಂತ್ರಗಳಿಗೆ ಚಾಲನೆ ನೀಡಲಾಗುವುದು. ತೋಟಿ ಕೆರೆ ಏತನೀರಾವರಿ ಯೋಜನೆಯ ಗುತ್ತಿಗೆದಾರ ಕಂಪನಿಯ ಮಂದಗತಿಯ ಕೆಲಸದಿಂದ ತಡವಾಗಿದೆ. ಈ ವರ್ಷದಲ್ಲಿ ಯೋಜನೆಯ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಗುವುದೆಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬೋರಣ್ಣ, ಸದಸ್ಯರಾದ ಮಹೇಶ್, ಸಂತೋಷ್, ಪಿಎಸಿಸಿಬಿ ಅಧ್ಯಕ್ಷ ಗಣೇಶ್, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಎಚ್ ಎ ಪ್ರಮೋದ್, ಮುಖಂಡರುಗಳಾದ Ravikumar, H G Manjunath, Boregowda, road Manjunath, Jayanna, Beeda Manjunath, R I Yogesh ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮಸ್ಥರು ಇದ್ದರು.
ನಮ್ಮ ಮಹಾತ್ಮ ಗಾಂಧಿ ಇಜಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ನಮ್ಮ ಹಿರಿಸಾವೆ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಮ್ಮ ಇದ್ದಾರೆ. ಸೊ ಅದು ಮುನ್ನೂರು ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪರಿಸರವನ್ನು ಉಳಿಸಿ ಬೆಳೆಸುವಂಥದ್ದು ನಮ್ಮೆಲ್ಲರ ಆದ್ಯತೆ ಆಗಬೇಕಾಗಿದೆ. ಏಕೆಂದರೆ ಇವತ್ತಿನ ಒಂದು ವ್ಯವಸ್ಥೆಗಳಲ್ಲಿ ಇವತ್ತು ಪರಿಸರದ ಒಂದು ಅಸಮತೋಲನದಿಂದ ಹಲವಾರು ವೈಪರೀತ್ಯಗಳು ಇವತ್ತು ನಡೀತಿರುವಂಥ ಒಂದು ಸಂದರ್ಭದಲ್ಲಿ ನಾವು ಗಿಡಗಳನ್ನು ನೆಟ್ಟು ಮರಗಳಾಗಿ ಬೆಳೆಸ್ತಕ್ಕಂಥದ್ದಕ್ಕೆ ಆದ್ಯತೆಯನ್ನು ನೀಡಬೇಕಾಗ್ತದೆ. ಒಂದು ಕಡೆ ಆಕ್ಸಿಜನ್ ಮತ್ತು ಪ್ರಮಾಣದಲ್ಲಿ ಒಂದು ಏರುಪೇರಾಗುವಂಥ ಸಂದರ್ಭಕ್ಕೂ ಕೂಡ ಇವತ್ತು ಗಿಡ ಗಿಡಗಂಟೆಗಳೇ ನಮಗೆ ಇವತ್ತು ಆಶ್ರಯವಾಗಿರುವಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಇವತ್ತು ಹಿರಿಸೇವೆ ಗ್ರಾಮ ಪಂಚಾಯತಿ ವತಿಯಲ್ಲಿ ಅಧ್ಯಕ್ಷರು, ಪಿ ಡಿ ಒ ಅವರು ಎಲ್ಲರೂ ಕೂಡ ಸಹಕಾರದೊಂದಿಗೆ ಸ್ಥಳೀಯ ಮುಖಂಡರು ಒಳ್ಳೆ ಕೆಲಸನ ಮಾಡಿದಿರಿ. ಗಿಡ ನೆಡ್ತಕ್ಕಂಥದ್ದು ಮುಖ್ಯವಲ್ಲ, ಆ ಗಿಡ ಗಿಡ ನೆಟ್ಟಂಥ ಗಿಡವನ್ನು ಸರಿಯಾಗಿ ಬೆಳೆಸುವಂಥದ್ದು ಮುಖ್ಯ. ಇದಕ್ಕೆ ಟ್ರೀ ಗಾರ್ಡನ್ನು ಕೂಡ ಪಂಚಾಯತಿಯಿಂದ ಆಗಬೇಕು. ಕೇವಲ ಗಿಡ ನೆಡೋದು ಮಾತ್ರ ಅಲ್ಲ, ಟ್ರೀ ಗಾರ್ಡ್ ಇಂಪಾರ್ಟೆಂಟ್ ಒಬ್ಬೊಬ್ಬರು. ಅದಕ್ಕೆ ಅವಕಾಶವನ್ನು ಮಾಡ್ಕೊಂಡ್ರೆ ಅದು ಉನ್ನತ ಮಟ್ಟಕ್ಕೆ ಬೆಳೀತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಎಲ್ಲ ಈ ಗಿಡಗಳು ಚೆನ್ನಾಗಿ ಬೆಳೀಲಿ ಅಂತ ನಾನು ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಶುಭ ಕೋರಿ ನಾನು ಮಾತು ಮುಗಿಸ್ತೇನೆ.
ಕಾಡು ಬಸವೇಶ್ವರ ಸ್ವಾಮಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯರುಗಳು ಮತ್ತು ಪದಾಧಿಕಾರಿಗಳು ಒಟ್ಟಾಗಿ ಶ್ರಮಿಸಬೇಕೆಂದು ನೊಣವಿನಕೆರೆ ಸೋಮನಕಟ್ಟೆ ಕಾಡು ಸಿದ್ದೇಶ್ವರ ಮಠದ ಶ್ರೀ ಕರಿ ಋಷಭದೇಶಿಕೇಂದ್ರ ಸ್ವಾಮೀಜಿಗಳು ಕರೆಕೊಟ್ಟಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕಕ್ಕೆ ನೂತನವಾಗಿ ಆಯ್ಕೆಯಾಗಿರುವ ತಾಲೂಕಿನ ಪದಾಧಿಕಾರಿಗಳಿಗೆ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಕೆಟ್ಟ ಆಲೋಚನೆಗನುಗುಣವಾಗಿ ಅವುಗಳನ್ನು ತೊರೆದು ಉತ್ತಮ ಸಾಧನೆಯನ್ನ ಮಾಡಬೇಕು. ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಒಳ್ಳೆಯ ಯೋಜನೆಗಳನ್ನು ರೂಪಿಸುವ ಚಿಂತನೆ ಮಾಡಬೇಕು. ಇದರಿಂದ ಸಮಾಜದ ಅಭಿವೃದ್ಧಿಯಾಗುತ್ತದೆ. ಬಸವಣ್ಣನವರ ವಚನಗಳನ್ನು ಪಾಲನೆ ಮಾಡಬೇಕು. ಕಾಡು ಬಸವೇಶ್ವರ ಸ್ವಾಮಿ ಕ್ಷೇತ್ರದ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ನಿರ್ಮಾಣ ಮಾಡಲು ಎಲ್ಲರ ಸಹಕಾರವಿರಲಿ ಎಂದು ತಿಳಿಸಿದರು.
ವಾದ ವಿವಾದಗಳನ್ನೆಲ್ಲ ತಿದ್ದಿ ಸಂಘಟನೆಯನ್ನು ಮಾಡಿ ಎಲ್ಲ ಕೂಡ ಹದಿನೆಂಟು ಪಂಕ್ತಿಗೂ ಕೂಡ ಬಸವಣ್ಣನವರು ಹಿರಿಮೆ ಸ್ಥಾನದಲ್ಲಿ ಬಂದವರದ್ದಾಗಿದ್ದರು ಆ ಶತಮಾನದಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಲಿಂಗಾಯತ ವೀರಶೈವ ಸಮಾಜ ಅಂತ ನಾವು ಸಂಘಟನೆ ಮಾಡ್ಕೊಂಡು ಬಂದಿದ್ವಿ. ಹೇಳಾಕ ಅಷ್ಟ ವೀರ ಲಿಂಗಾಯತ ವೀರಶೈವ ಸಮಾಜ ಅನ್ನೋದು ಆಗ್ಬಾರ್ದು. ಅದರ ದಕ್ಷತೆಯನ್ನ, ಅದರ ಒಂದು ಗುರುತನ್ನ, ಅದರ ಒಂದು ಆಳ್ವಿಕೆಯನ್ನ ಎಲ್ಲರೂ ಮೈಗೂಡಿಸ್ಕೊಂಡು ಬಂದ್ರೆ ಅದು ಪರಿಪೂರ್ಣವಾಗಿ ಬೆಳೆಯೋದು ಸಂದೇಹನ ಇಲ್ಲ ಅಂತಕ್ಕಂಥ. ನಮ್ಮ ರಾಜಣ್ಣವರು ಹೇಳಿದರು, ತಾಲೂಕಿನಲ್ಲಿ ನಮ್ಗೆ ಯಾವುದೋ ಜಾಗ ಇಲ್ಲ ಅಂತ. ಇದು ನಾಚಿಕೆಗೇಡ ಮಾತಿದು, ಅನ್ನಬಾರದು. ಎಷ್ಟು ಜನ ವೀರಶೈವರು ನಾವು ಇದೀವಿ ಅನ್ನೋದನ್ನ ಎದೆ ಹೆಂಗೆ ತಟ್ಕೊಂತೀವೋ, ಕ್ಷಣ ಕ್ಷಣದಲ್ಲಿ ನಮ್ಮ ನಾವೆಲ್ಲಿರ್ತೀವಿ ಅಲ್ಲಿ ಏನೆಂದಿದ್ದಾರೆ, ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತಕ್ಕಂಥ ಮಾತನ್ನ ಶರಣರು ಹೇಳಿದ್ದಾರೆ. ವೀರಶೈವ ಲಿಂಗಧಾರಿಯಾಗಿ ಭಸ್ಮಾಧಾರಣ ಮಾಡ್ಕೊಂಡು ಎಲ್ಲಿರ್ತಾನ ಅದರ ಒಂದು ಪಾವಿತ್ರ್ಯವಾಗಿರ್ತಕ್ಕಂಥ ಸ್ಥಳ ಅಂತಕ್ಕಂಥ ಸನ್ನಿವೇಶ ಅಂದಿನ ಒಂದು ಮಹಾತ್ಮರು ಗುರುತಿಸ್ಕೊಂಡು ಬಂದಿರತಕ್ಕಂಥ ಈಗ ಇನ್ನೂರು ಮುನ್ನೂರು ವರ್ಷದ ಇತಿಹಾಸದಲ್ಲಿರ್ತಕ್ಕಂಥ ಕಾಡಬಸವೇಶ್ವರ ಕ್ಷೇತ್ರ ಬಹಳ ಪವಿತ್ರವಾದಂಥ ಕ್ಷೇತ್ರ. ಮಹಾತ್ಮರು ಅನುಷ್ಠಾನ ಮಾಡಿ ಜಪತಪಗಳನ್ನು ಮಾಡಿ ಆ ಒಂದು ಭಾಗದಲ್ಲಿ ಅವರು ವಿರಾಯ ಮಾಡಿಕೊಂಡಿರ್ತಕ್ಕಂಥದ್ದು ಕಾಡಬಸವೇಶ್ವರ ದೊಡ್ಡ ಮಠ ಅಂತ ಹೇಳಿ. ಅದು ಇತಿಹಾಸದಲ್ಲಿರ್ತಕ್ಕಂಥ ನಾವು ವೀರಶೈವರು, ನಾವು ಹೆಂಗದೀವಿ ಅನ್ನೋದು ನಮ್ಮ ನಮ್ಮ ಮನಸ್ಸ ಸಾಕ್ಷಿ. ಒಂದು ಕಾಲದಲ್ಲಿ ಕೋರ್ಟಿಗೆ ಹೋದ್ವಿ, ಹೊಡೆದಾಡಿದ್ವಿ, ನನಗೆ ಬೇಕು ನಿನಗೆ ಬೇಕು ನನಗೆ ಬೇಕು ಅಂತ ಅನ್ಕೊಂತ ಬಂತು. ಯೋಗ ಯೋಗ ಪಾಪಿ ಪರದೇಶಿ ನಾನು ಸಿಕ್ಕಾಕೊಂಡೆ ಅದ್ರಾಗ ತನ್ನಂತನಿ ಪಟ್ಟ ಕಟ್ಟಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ಪಟೇಲ್ ಗಂಗೇಗೌಡ ಉರ್ಫ್ ಸಂತೇಶಿವರ ರಾಜಣ್ಣ ಮಾತನಾಡಿ, ತಾಲೂಕು ಕೇಂದ್ರದಲ್ಲಿ ಸರ್ಕಾರದಿಂದ ವೀರಶೈವ ಲಿಂಗಾಯತ ಭವನ ಹಾಗೂ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮಾಡಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ, ಶ್ರೀಗಳ ಆಶೀರ್ವಾದವಿರಲಿ ಎಂದು ಮನವಿ ಮಾಡಿದರು. ಇನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಎನ್ ಪರಮೇಶ್ ಮಾತನಾಡಿ, ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲೂ ಸದಸ್ಯತ್ವ ನೋಂದಣಿ ಮಾಡಿಸುವ ಮೂಲಕ ಸಂಘಟನೆಗೆ ಹೆಚ್ಚು ಶಕ್ತಿ ನೀಡುತ್ತಿರುವುದಾಗಿ ತಿಳಿಸಿದರು. ಜಿಲ್ಲಾ ಹಾಗೂ ತಾಲೂಕು ನಿರ್ದೇಶಕರನ್ನ ಸಮಾರಂಭದಲ್ಲಿ ಅಭಿನಂದಿಸಲಾಯಿತು. ಸಮಾರಂಭದಲ್ಲಿ ನೊಣವಿನಕೆರೆ ಅಭಿನವ ಕಾಡುಸಿದ್ದೇಶ್ವರ ಸ್ವಾಮೀಜಿ, ಶೆಡ್ಡಾವನ ವಹಿಲೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರುಗಳಾದ ಪುನೀತ್ ಪಟೇಲ್, ಭಕ್ತರಹಳ್ಳಿ ಪುಟ್ಟರಾಜ್, ಪ್ರಭುಸ್ವಾಮಿ, ಎನ್ಆರ್ ಕೃಪಾಶಂಕರ್, ಶಿಕ್ಷಕರುಗಳಾದ ಸಿದ್ದೇಶ್, ಭಾರತಿ, ಶಿವಾನಂದ್ ಇತರರು ಹಾಜರಿದ್ದರು.
ಮಹಾಸಭಾದಿಂದ ಚುನಾಯಿಸಿದೆ. ತುಂಬ ಗುರುತರವಾದಂಥ ಕೆಲಸನ ನನಗೆ ವಹಿಸಿದೆ. ಇಲ್ಲಿ ನಮಗೆ ಕೂತ್ಕೊಳ್ಳೋಕ್ಕೂ ಒಂದು ಜಾಗ ಇಲ್ಲ. ಬಸವೇಶ್ವರ ಸಂಘಕ್ಕಿರ್ಬೋದು, ವೀರಶೈವ ಮಹಾಸಭಕ್ಕಿರ್ಬೋದು, ಯಾವುದೇ ಸಂಘದ ಚಟುವಟಿಕೆಗಳನ್ನು ಮಾಡೋಕ್ಕೆ ನಮ್ಮದೇ ಆದಂಥ ಒಂದು ಜಾಗ ಇದೆ. ಆ ಜಾಗ ಮೊದಲು ನಮಗೆ ಬೇಕು. ಅದು ಸರ್ಕಾರದ ವತಿಯಿಂದಲೋ ಇಲ್ಲ ಸ್ವಾಮೀಜಿಗಳ ವತಿಯಿಂದಲೋ ಯಾರಿಂದಲೋ ಈ ಒಂದು ಸಮಾಜ ಎಂತೆಂಥವರು ಈಗ ಸಣ್ಣ ಕಮ್ಯುನಿಟಿಯವರಾದಂಥ ಗಾಣಿಗೂ ಸಹ ಇಲ್ಲೊಂದು ಚೌಟ್ರಿ ಮಾಡ್ಕೊಂಡವ್ರೆ. ಒಂದು ಕೂತ್ಕೊಳ್ಳೋಕೆ ಅವ್ರದ್ದೇ ಆದಂಥ ಒಂದು ಜಾಗ ಇದೆ. ನಮಗೆ ನಮ್ಮದೇ ಆದಂಥ ಜಾಗ ಈ ತಾಲೂಕಲ್ಲಿ ಇಲ್ಲ. ಅದು ಮೊದಲು ಆಗಬೇಕು ನನ್ನ ಈ ಐದು ವರ್ಷದ ಅವಧಿನಲ್ಲಿ ಅನ್ನೋದು ನನ್ನ ಆಸೆ.
ಸರ್ಕಾರದ ವತಿಯಿಂದ ಆಗ್ಬೋದು, ಸ್ವಾಮೀಜಿಗಳ ವತಿಯಿಂದ ಆಗ್ಬೋದು.
ಒಂದು ಕಿವಿ ಮಾತು, ನಾವು ಪರಸ್ಪರ ಒಬ್ಬೊಬ್ಬರನ್ನ ಕಾಲಿಡಿದು ಎಳೆಯೋದನ್ನ ಬಿಡಬೇಕು. ಸಮಾಜದ ಕೆಲಸ ಬಂದಾಗ ಎಲ್ಲ ಒಗ್ಗಟ್ಟಾಗಿ ಮಾಡಬೇಕು. ನಮ್ಮ ಸಮಾಜದಲ್ಲಿ ಕೈಲಾಗದಿದ್ರೆ ಅವ್ರನ್ನ ಮೇಲೆತ್ತಂತ ಶಕ್ತಿನ ದೇವರು ಕೊಟ್ಟಿರೋರು, ದಯವಿಟ್ಟು ಸಾಧ್ಯವಾದಷ್ಟು ಅವ್ರನ್ನ ಮೇಲೆತ್ತಕ್ಕೆ ಪ್ರಯತ್ನ ಮಾಡಬೇಕು. ಹಾಗೇನೆ ನಮ್ಮ ತಾಲೂಕು ಘಟಕದಲ್ಲಿ ಇದುವರೆಗೂ ಅತಿ ಹೆಚ್ಚು ಸದಸ್ಯರನ್ನು ನಾವು ಇಡೀ ಜಿಲ್ಲೆಯಲ್ಲೇ ಮಾಡಿದ್ದೀವಿ. ಅದರಿಂದ ನಮಗೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ನಾನಾದರೂ ಭಾವಿಸ್ತೀನಿ, ನಾನು ಜಿಲ್ಲಾಧ್ಯಕ್ಷ ಅಲ್ಲ, ನಿಮ್ಮೆಲ್ಲರ ಸಮಾಜ ಸೇವಕ ಅಂತ ಅನ್ನಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಅಧ್ಯಕ್ಷ ಅಂತ ಅನ್ನಿಸ್ಕೊಂಡು ನಾನೇನು ನಾನು ಯಾವುದೇ ರಾಜಕೀಯ ಲಾಭ ಪಡಿಬೇಕಾಗಿಲ್ಲ, ನನ್ನ ಮಕ್ಕಳಿಗೆ ಸೀಟ್ ತಗೋಬೇಕಾಗಿಲ್ಲ. ಗುರುಗಳ ದಯೆಯಿಂದ ನನಗೆ ಈ ಹಾಸನ ಜಿಲ್ಲಾಧ್ಯಕ್ಷರದ್ದು ನಾನು ಆಗಬೇಕು ಅಂತ ಹೋಗಿದ್ದಲ್ಲ. ತಾಲೂಕಲ್ಲಿ ಬೇಡ ಅಂದಾಗ ನಮ್ಮನ್ನ ಡೈರೆಕ್ಟರ್ನಾರ ಹಾಕ್ಸೋಣ ಅಂತ ಹೋದಾಗ ಅಲ್ಲಿದ್ದಂಥವ್ರು ಸುಮ್ಮನೆ ಅಪ್ಲಿಕೇಶನ್ ಹಾಕಿರಿ, ನಿಮ್ಮನ್ನು ಕರೀತಾರೆ ಅಂತ ಹೇಳಿ ಗುರುದೇವಣ್ಣ ಮತ್ತೆ ಲಿಂಗೇಶಣ್ಣ ಎಲ್ಲ ಹಿಂಸೆ ಮಾಡಿದ್ರಿಂದ ಹಾಕಿದ್ದು. ಅಪ್ಲಿಕೇಶನ್ ಹಾಕಿದ್ಮೇಲೆ ಹೆಂಗಾಯ್ತು ಅಲ್ಲಿ ಅಂದ್ರೆ, ಅವರೆಲ್ಲ ಎಲೆಕ್ಷನ್ ಆದ್ರೆ ಬೇಡ, ಯುನಾನಿಮಸ್ ಆದ್ರೆ ಬೇಕು ಅಂತ ಲಿಂಗೇಶಣ್ಣ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಅವರಿಂದ ಸಾಹಿತ್ಯ ಪರಿಷತ್ನ ಕಡೆಗಣನೆ. ಕನ್ನಡ ಭಾಷೆಗೆ ಪೂರಕವಾದ ಯಾವುದೇ ಕಾರ್ಯಕ್ರಮ ರೂಪಿಸದೆ ಕಾಲಹರಣ ಎಂದು ಗಂಭೀರ ಆರೋಪ ಮಾಡಿದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ ಎನ್ ಲೋಕೇಶ್ ರವರು. ಕಳೆದೋಗಿರುವ ಗತ ವೈಭವವನ್ನ ಮರುಕಳಿಸುವ ಸಲುವಾಗಿ ನವೋದಯ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಕಣದಲ್ಲಿರುವ ತಮ್ಮನ್ನ ಬೆಂಬಲಿಸುವಂತೆ ಮನವಿ ಮಾಡಿದ ಕೆಂಪೇಗೌಡ ವೇದಿಕೆಯ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ. ಗಿಡ ನೆಡುವುದಲ್ಲದೆ ಮರವಾಗಿ ಬೆಳೆಸುವುದು ಬಹಳ ಮುಖ್ಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಅವರು ಹಿರಿಸಾವೆ ಗ್ರಾಮ ಪಂಚಾಯಿತಿಯ ನರೇಗಾದಡಿ ಹಮ್ಮಿಕೊಂಡಿದ್ದ ರಸ್ತೆ ಬದಿ ಗಿಡ ನೆಡುವ ಕಾರ್ಯಕ್ಕೆ ಚಾಲನೆ ನೀಡಿ ಹೇಳಿಕೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕಕ್ಕೆ ತಾಲೂಕಿನಿಂದ ನೂತನವಾಗಿ ಆಯ್ಕೆಯಾಗಿರುವ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಸೇರಿ ನೂತನ ಪದಾಧಿಕಾರಿಗಳಿಗೆ ನೊಣವಿನಕೆರೆ ಕಾಡುಸಿದ್ದೇಶ್ವರ ಸ್ವಾಮಿಗಳಿಂದ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.